ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಕನ್ನಡದ ಸ್ಟಾರ್ ನಿರೂಪಕಿ anushree ಮದುವೆ ವಿಷಯ ಎಲ್ರಿಗೂ ಗೊತ್ತಾಗಿದೆ. ಹುಡುಗ ಯಾರು ಅನ್ನೋದು ಸಹ ರಿವೀಲ್ ಆಗಿದೆ. ಎಷ್ಟು ದಿನ ಎಷ್ಟು ವರ್ಷ ಆದ್ರೂ anushree ಯಾಕೆ ಮದುವೆ ಆಗ್ತಿಲ್ಲ ಅನ್ನೋದು ಅವರ ಅನೇಕ ಫ್ಯಾನ್ಗಳ $1 ಮಿಲಿಯನ್ ಪ್ರಶ್ನೆಯಾಗಿತ್ತು. ಯಾಕಂದ್ರೆ ಅನುಶ್ರೀಗೆ ಮದುವೆ ವಯಸ್ಸು ದಾಟ್ತಿದೆ, ಈಗಾಗ್ಲೇ 37 ವರ್ಷ ಆಗ್ತಾ ಬಂತು, ಇನ್ನೂ ಲೇಟ್ ಆದ್ರೆ ಹೇಗ್ ಹೇಳಿ ಅಂತ ಹೋದಲ್ಲಿ ಬಂದಲ್ಲಿ ಇದೇ ಪ್ರಶ್ನೆ ಕೇಳ್ತಾ ಇದ್ರು. ಬಾಲಿವುಡ್ ನಲ್ಲಿ ಈಗೀಗ ಲೇಟ್ ಮ್ಯಾರೇಜ್ ಟ್ರೆಂಡು. ಬಾಲಿವುಡ್ ನಟಿ ದೀಪಿಕಾ ಪಡುಕೋಣೆಯಿಂದ ಹಿಡಿದು ಸಾಮಾನ್ಯರವರೆಗೂ ಎಲ್ರೂ ಲೈಫಲ್ಲಿ ಚೆನ್ನಾಗಿ ಒಂದಿಷ್ಟು ದುಡ್ಡು ಮನೆ ಅಂತೆಲ್ಲ ಮಾಡ್ಕೊಂಡು ಆಮೇಲೆ ಮದುವೆ ಆಗೋದಕ್ಕೆ ಹೊರಡ್ತಾರೆ. ಇದಕ್ಕೆ anushree ಹೊರತಾಗಿಲ್ಲ. ಬಹಳ ಚಿಕ್ಕ ವಯಸ್ಸಲ್ಲೇ ಬದುಕಲ್ಲಿ ಸಾಕಷ್ಟು ಏಳು ಬೀಳುಗಳನ್ನ ಕಂಡ ಹೆಣ್ಣುಮಗಳು ಇವರು. ಮಂಗಳೂರಿನ ಸಮೀಪದ ಸಣ್ಣದೊಂದು ಊರಿಂದ ಬಂದ ಹುಡುಗಿ ಇಂದು ಕನ್ನಡಿಗರ ಮನೆ ಮನದಲ್ಲಿ ಬೇರೂರಿದ್ದು ಸಣ್ಣ ಸಾಧನೆ ಅಲ್ಲ. ಅರಳು ಹುರಿದಂತೆ ಮಾತನಾಡುವ ಕನ್ನಡದ ಈ ಸ್ಟಾರ್ anchor ಹೆಸರು ಒಂದಿಷ್ಟು ಜನರೊಂದಿಗೆ ಕೇಳಿ ಬಂದ್ರು. ಈ ನಟಿ ಕಮ್ anchor ಅದಕ್ಕೆಲ್ಲ ಸೊಪ್ಪು ಹಾಕ್ಲೇ ಇಲ್ಲ, ಅದಕ್ಕೂ ನನಗೂ ಸಂಬಂಧವೇ ಇಲ್ಲ ಅಂತ ಇದ್ದು ಬಿಟ್ರು. ಇಷ್ಟು ದಿನ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳಿಂದ ಹಿಡಿದು ಕಾಮನ್ ಮ್ಯಾನ್ ವರೆಗೂ ಅವರ ಮದುವೆ ವಿಷಯವನ್ನೇ ಕೇಳಿ ಕಾಲೆಳೆಯೋರೇ ಆಗಿದ್ರು. ಇದೀಗ ರೋಷನ್ ಅನ್ನು ಕೊಡಗಿನ ಕುವರನ ಜೊತೆ ಮದುವೆ ಆಗ್ತಿದ್ದಾರೆ. ಕೊಡಗಿನ ಹುಡುಗ ಅನ್ನೋದೇನೋ ಗೊತ್ತಾಗಿದೆ. ಇವರ ಹಿನ್ನೆಲೆ ಏನು? ಇವರಿಬ್ರು ಮೊದಲ ಬಾರಿಗೆ ಪರಿಚಯವಾಗಿದ್ದಲ್ಲಿ, ಇವರ ಮಧ್ಯೆ ಸ್ನೇಹ ಬೆಳೆದಿದ್ ಹೇಗೆ? ಮದುವೆಗೂ anushree ಒಂದು ಕಂಡೀಷನ್ ಹಾಕಿದ್ಯಾಕೆ? ಮದುವೆ ಆದ್ಮೇಲೆ ಎಲ್ಲೂ ಕಾಣಿಸೋದೇ ಇಲ್ವಾ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಕೊಡಗು ಮೂಲದ ರೋಷನ್ ಜೊತೆ anushree ಮದುವೆ ನಡೆಯಲಿದೆ ಅನ್ನೋದೇ ಈಗ ದೊಡ್ಡ ಸುದ್ದಿ. ಎರಡೂ ಕುಟುಂಬಗಳು ತಮ್ಮ ಮಕ್ಕಳ ಮದುವೆಗೆ ಸಮ್ಮತಿ ನೀಡಿದ್ದು ಇನ್ನೇನು ಮುಂದಿನ ತಿಂಗಳ 28ಕ್ಕೆ ಅದ್ಧೂರಿ ಮದುವೆಯಾಗಲಿದ್ದಾರೆ. ಹೀಗಾಗಿ ಮದುವೆಗೆ ಉಳಿದಿರೋದು ಇನ್ನೊಂದು ತಿಂಗಳು ಮಾತ್ರ. ಇದೇ ಕಾರಣಕ್ಕಾಗಿ ಎರಡೂ ಕುಟುಂಬಗಳು ಅದ್ಧೂರಿ ಮದುವೆಗೆ ಸಕಲ ತಯಾರಿ ಕೂಡ ಮಾಡ್ಕೊಳ್ತಿದ್ದಾರೆ. ಈಗಾಗ್ಲೇ ಲಗ್ನ ಪತ್ರಿಕೆ ಪ್ರಿಂಟ್ ಮಾಡಿಸೋ ಕಾರ್ಯ ನಡೀತಿದೆಯಂತೆ. ಆದ್ರೆ ಈ ಬಗ್ಗೆ anushree ಆಗಲಿ, ಕುಟುಂಬಸ್ಥರಾಗಲಿ, ರೋಷನ್ ಕುಟುಂಬಸ್ಥರಾಗ್ಲಿ ಯಾವುದೇ ಮಾಹಿತಿ ನೀಡಿಲ್ಲ. anushree ಅವರದ್ದು ಪಕ್ಕಾ ಅರೇಂಜ್ ಮ್ಯಾರೇಜ್ ಅಂತೆ. ಅಂದ್ರೆ ಮನೆಯವರು ಒಪ್ಪಿದ ಬಳಿಕವೇ ಇಬ್ರು ಮದುವೆಗೆ ಮುಂದಾಗಿರೋದು. anushree ಮದುವೆಯಾಗುವ ರೋಷನ್ ಅವರ ಸೋಷಿಯಲ್ ಮೀಡಿಯಾ ಅಕೌಂಟ್ ಕೂಡ ಪ್ರೈವೇಟ್ ಆಗಿದೆ. ಹೀಗಾಗಿ ಅವರ ಹಿನ್ನೆಲೆ ಮುನ್ನೆಲೆ ಬಗ್ಗೆ ತಿಳ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗ್ತಾ ಇದೆ. anushree ಹಾಗೂ ರೋಷನ್ ಮೊದಲು ಪರಿಚಯ ಆಗಿದ್ದೇ ಅಪ್ಪು ಕಾರ್ಯಕ್ರಮದಲ್ಲಿ. ಒಂದರ್ಥದಲ್ಲಿ ಹೇಳಬೇಕು ಅಂದ್ರೆ ಇವರಿಬ್ಬರನ್ನ ಒಂದು ಮಾಡಿದ್ದೆ ಪುನೀತ್ ರಾಜ್ಕುಮಾರ್ ಅಂದ್ರೂ ತಪ್ಪಾಗಲ್ಲ.
ಅಪ್ಪು ಅಂದ್ರೆ ಅನುಶ್ರೀಗೆ ಜೀವ. ಅಪ್ಪು ಅವರನ್ನ ಅದೆಷ್ಟು ಇಷ್ಟಪಡ್ತಿದ್ರು, ಒಬ್ಬ ಅಭಿಮಾನಿಯಾಗಿ ಅದೆಷ್ಟು ಆರಾಧಿಸ್ತಾ ಇದ್ರು ಅನ್ನೋದು ಅವರಿಗೆ ಗೊತ್ತು. ಅವರನ್ನ ತೀರಾ ಹತ್ತಿರದಿಂದ ನೋಡಿದವರಿಗೆ ಮಾತ್ರ ಗೊತ್ತು. ಆತ್ಮೀಯರೇ, ಅನುಶ್ರೀ ಹಾಗೂ ರೋಷನ್ ಮೊದಲ ಬಾರಿಗೆ ಪರಿಚಯವಾಗಿದ್ದು ಪುನೀತ್ ರಾಜ್ಕುಮಾರ್ ಅವರ ಗಂಧದ ಗುಡಿ ಡಾಕ್ಯುಮೆಂಟರಿ ಇವೆಂಟ್ ನಲ್ಲಿ. ಆ ಕಾರ್ಯಕ್ರಮದಲ್ಲಿ ಅನುಶ್ರೀ ನಿರೂಪಣೆ ಮಾಡಿದ್ರು. ಇದೇ ಕಾರ್ಯಕ್ರಮಕ್ಕೆ ರೋಷನ್ ಕೂಡ ಬಂದಿದ್ರು. ಹೀಗಾಗಿ ಇದೇ ಕಾರ್ಯಕ್ರಮದಲ್ಲಿ ಅನುಶ್ರೀ ಹಾಗೂ ರೋಷನ್ ಪರಿಚಯ ಆಗಿದ್ದು. ಇಬ್ರು ಕೂಡ ಪುನೀತ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿಗಳು. ರೋಷನ್ ರಿಯಲ್ ಎಸ್ಟೇಟ್ ಉದ್ಯಮಿ ಕೂಡ ಹೌದು. ಕಳೆದ 2 ವರ್ಷಗಳಿಂದ ಈ ಜೋಡಿ ಸಂಪರ್ಕದಲ್ಲಿದೆ. ಇಲ್ಲಿಂದಲೇ ಶುರುವಾದ ಸ್ನೇಹ ಸಂಬಂಧ ಈಗ ಮದುವೆ ಅನ್ನೋ ಹಂತಕ್ಕೆ ಬಂದ್ ನಿಲ್ಲಿಸಿದೆ. ಕೆಲ ದಿನಗಳ ಹಿಂದೆ ಅನುಶ್ರೀ ತಮ್ಮ ಹೊಸ ಹೋಟೆಲ್ ಆರಂಭಿಸಿದ್ರು. ಆ ಹೋಟೆಲ್ ಪೂಜೆಯಲ್ಲಿ ಅನುಶ್ರೀ ಮತ್ತು ರೋಷನ್ ಭಾಗಿಯಾಗಿದ್ರು. ಇಬ್ರು ಕೂಡ ಒಟ್ಟೊಟ್ಟಿಗೆ ನಿಂತ್ಕೊಂಡು ಪೂಜೆ ಕೂಡ ಮಾಡಿದ್ರು. ಮಂಗಳಾರತಿ ಮಾಡುವಾಗ ರೋಷನ್ ಅವರ ಕೈ ಹಿಡ್ಕೊಂಡೆ ಅನುಶ್ರೀ ಆರತಿ ಬೆಳಗಿದ್ರು. ಕೊಡಗಿನ ಕುವರನಾಗಿರೋ ರೋಷನ್ 300 ಕೋಟಿ ಒಡೆಯ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಹರಿದಾಡ್ತಾ ಇದೆ. ಆದ್ರೆ ಈ ಬಗ್ಗೆ ಎಲ್ಲೂ ಅಧಿಕೃತ ಮಾಹಿತಿ ಇಲ್ಲ. ಆತ್ಮೀಯರೇ, ಅನುಶ್ರೀ ಮದುವೆ ಆಗ್ತಾ ಇದ್ದಂತೆ ನಿರೂಪಣೆಗೆ ಗುಡ್ ಬೈ ಹೇಳ್ತಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಯಾಕಂದ್ರೆ ಸುಮಾರು 10ರಿಂದ 15 ವರ್ಷ ಕಿರುತೆರೆಯಲ್ಲಿ ಮನೆ ಮಾತಾಗಿರೋ ಅನುಶ್ರೀ ಹಲವು ಬಾರಿ ತಮ್ಮ ನಿರೂಪಣೆ ಬಗ್ಗೆ ಹೇಳ್ಕೊಂಡಿದ್ದಿದೆ. ಒಮ್ಮೆ ನನಗೂ ಒಬ್ಬ ಅಣ್ಣನಿದ್ದು ಅವನೇನಾದ್ರೂ ನೀನ್ ಇಷ್ಟು ವರ್ಷ ಕೆಲಸ ಮಾಡಿದ್ ಸಾಕು, ಇನ್ಮೇಲ್ ನಾನ್ ಮಾಡ್ತೀನಿ, ನೀನು ಆರಾಮಾಗಿರು ಅಂದಿದ್ರೆ ಎಲ್ಲವನ್ನ ಬಿಟ್ಟು ಖುಷಿಯಾಗಿರ್ತಿದ್ದೆ ಅಂದಿದ್ರು. ಈಗ ಜೀವದ ಗೆಳೆಯನ ಆಗಮನವಾಗ್ತಾ ಇದೆ. ಹೀಗಾಗಿ ಈ ಬಣ್ಣದ ಬದುಕಿಗೆ ಗುಡ್ ಬೈ ಹೇಳಿ ಸಂಸಾರ, ಮನೆ, ಮಕ್ಕಳು ಅಂತ ತಮ್ಮ ಖಾಸಗಿ ಬದುಕಿಗೆ ಎಂಟ್ರಿ ಕೊಡೋ ಸಾಧ್ಯತೆ ಇದೆ. ಮದುವೆ ಆದ್ಮೇಲೆ ರಿಯಾಲಿಟಿ ಶೋಗಳಲ್ಲಿ ಕಾಣಿಸ್ಕೊಳ್ಳೋದು ಸಹ ಅನುಮಾನ ಎನ್ನಲಾಗ್ತಾ ಇದೆ. ಆದ್ರೆ ಮದುವೆ ಬಗ್ಗೆ ಇನ್ನೂ ಅನುಶ್ರೀ ಮಾತನಾಡಿಲ್ಲ. ಹೀಗಾಗಿ ಈ ಬಗ್ಗೆ ಈಗ್ಲೇ ಏನ್ ಹೇಳೋದಿಕ್ಕೂ ಆಗಲ್ಲ. ಕಾಲ ಬಂದಾಗ ಅನುಶ್ರೀ ಅವರೇ ಉತ್ತರ ಕೊಡ್ತಾರೆ ಬಿಡಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.